ಪ್ರಿಯ ವೀಕ್ಷಕರೇ, kali ಮತ್ತು kalki ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋ ಹೃದಯ ಹೃದಯ. ಪ್ರಿಯ ವೀಕ್ಷಕರೇ, ಹೊತ್ತು ಗೊತ್ತಿಲ್ಲದೆ ಅನಿರೀಕ್ಷಿತ ಸಂದರ್ಭಗಳಲ್ಲಿ ಎದುರಾಗುವ ಹಾರ್ಟ್ ಅಟ್ಯಾಕ್ಗೆ ಹೃದಯ ಸಂಬಂಧಿ ಕಾಯಿಲೆಗಳು ಸದ್ಯದ ಜಗತ್ತನ್ನು ಅಲುಗಾಡಿಸುತ್ತಿರುವ ಸೈಲೆಂಟ್ ಕಿಲ್ಲರ್. ಚಿಕ್ಕ ಮಕ್ಕಳಿಂದ ಹಿಡಿದು ಮಧ್ಯವಯಸ್ಕರವರೆಗೂ ಮತ್ತು ಹಿರಿಯ ನಾಗರಿಕರಿಗೂ ಸಹ ಬಿಡದೆ ಕಾಡುತ್ತಿರುವ ಈ ಹೃದಯಾಘಾತದ ಒಂದು ಸಣ್ಣ ಝಲಕ್ ಈ ದಿನದ ವಿಡಿಯೋ. ಪ್ರಿಯ ವೀಕ್ಷಕರೇ, ವಯಸ್ಕರಲ್ಲಿ ಮಾತ್ರವೇ ಕಂಡುಬರುತ್ತಿದ್ದ ಈ ಹೃದಯಾಘಾತ ಮತ್ತು ಇತರೆ ಹೃದಯ ಸಂಬಂಧಿ ಸಮಸ್ಯೆಗಳು ಇವತ್ತಿನ ಎಳೆಯ ವಯಸ್ಸಿನ ಮಕ್ಕಳನ್ನು ಬಿಟ್ಟಿಲ್ಲ. ಅದರಲ್ಲೂ 25-40 ವಯಸ್ಸಿನ ದುಡಿಯುವ ವರ್ಗದಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳು ಆತಂಕಕ್ಕೆ ಕಾರಣವಾಗಿದೆ. ಅದರ ಜೊತೆಗೆ ಬೋನಸ್ ಎಂಬಂತೆ ಡಯಾಬಿಟೀಸ್, ಹೈಪರ್ ಟೆನ್ಷನ್ ಕೂಡ ಸೇರಿ ಮತ್ತಷ್ಟು ಪರಿಸ್ಥಿತಿಯನ್ನು ಬಿಗಡಾಯಿಸುತ್ತಿದೆ. ಅದರ ಜೊತೆಯಲ್ಲಿ ನಿದ್ರಾಹೀನತೆ, ಊಟದಲ್ಲಿ ಅಶಿಸ್ತು, ಜಂಕ್ ಫುಡ್ ಸೇವನೆ, ವ್ಯಾಯಾಮರಹಿತ ಜೀವನ ಶೈಲಿ ಯುವ ಪೀಳಿಗೆಯ ಶತ್ರುಗಳು. ಇವುಗಳ ಜೊತೆಗೆ ಧೂಮಪಾನ, ವಿಪರೀತ ಮದ್ಯಪಾನ ಮತ್ತು ಡ್ರಗ್ಸ್ ಸೇವನೆ ಸೇರಿಕೊಂಡರೆ ಡೆಡ್ಲಿ ಗ್ಯಾರಂಟಿ ಹೃದಯ ಸ್ತಂಭನ. ವೀಕ್ಷಕರೇ, ಈ ಹೃದಯಾಘಾತ ಮತ್ತು ಹೃದಯ ಸ್ತಂಭನವು ಹಳ್ಳಿ ಪ್ರದೇಶಕ್ಕಿಂತ ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿದೆ. ಹೃದಯದ ವಿಷಯದಲ್ಲಿ ಪ್ರಕೃತಿ ಮಹಿಳೆಯರ ಪರ ನಿಂತಿದೆ. ಪುರುಷರಿಗೆ ಹೋಲಿಸಿದರೆ ಹೃದಯಾಘಾತ ಪ್ರಮಾಣ ಮಹಿಳೆಯರಲ್ಲಿ ತುಂಬ ಕಡಿಮೆ. ಪುರುಷರಲ್ಲಿ 90% ಅಪಾಯವಾದರೆ ಮಹಿಳೆಯರಲ್ಲಿ 10% ಅಪಾಯವಾಗುತ್ತದೆ. ಮಹಿಳೆಯರಲ್ಲಿನ ಹಾರ್ಮೋನುಗಳು ಮತ್ತು ಅವರ ದೇಹಾಕೃತಿ, ಪ್ರಕೃತಿ ಅವರನ್ನು ಹೃದಯಾಘಾತದಿಂದ ರಕ್ಷಣೆ ಮಾಡುತ್ತದೆ. ಈ ರಕ್ಷಣೆ ಮಹಿಳೆಯರಿಗೆ 60 ವರ್ಷಗಳ ತನಕ ಕಡಿಮೆ ಇರುತ್ತದೆ. ಅಂದರೆ 60 ವರ್ಷಗಳವರೆಗೆ ಇವರು ಹೃದಯಾಘಾತದ ಅನುಭವ ಆಗುವುದು ಅತೀ ಕಡಿಮೆಯಲ್ಲಿ ಕಡಿಮೆ. ವೀಕ್ಷಕರೇ, ಹೃದಯ ಬ್ಲಾಕ್ ಎಂಬುದು ಒಂದು ರೀತಿಯ ಸಹಜ ಪ್ರಕ್ರಿಯೆ. ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕ್ ಆಗುವುದರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತದೆ ಎನ್ನುವ ಸಂಗತಿ ಬಹುತೇಕರಿಗೆ ತಿಳಿದೇ ಇರುತ್ತದೆ. ಆದರೆ ಅಚ್ಚರಿ ಎಂದರೆ ರಕ್ತನಾಳಗಳು ಬ್ಲಾಕ್ ಆಗುವುದು ವಯೋಸಹಜ ಪ್ರಕ್ರಿಯೆ. ವಯಸ್ಸಾಗುತ್ತಿದ್ದಂತೆ ರಕ್ತನಾಳಗಳಲ್ಲಿ ಬ್ಲಾಕ್ಗಳು ಏರ್ಪಡುವುದು ಸಾಮಾನ್ಯ ಸಂಗತಿ. ಆದರೆ ವಯಸ್ಸಾದ ಕಾಲಕ್ಕೆ ಸಮಸ್ಯೆ ತಂದೊಡಬೇಕಿದ್ದ ಹೃದಯ ಸಂಬಂಧಿ ಕಾಯಿಲೆಗಳು ಚಿಕ್ಕ ವಯಸ್ಸಿನಲ್ಲಿಯೇ ಎದುರಾಗುತ್ತಿರುವುದು ಸ್ವಯಂಕೃತ ಅಪರಾಧವಾಗಿದೆ.
ಹೃದಯಾಘಾತಕ್ಕೆ ಎಷ್ಟೋ ಕಾರಣಗಳಿರ್ತವೆ. ಆ ಕಾರಣಗಳಲ್ಲಿ ಇದೂ ಒಂದು ಆಗಿರಬಹುದು ವೀಕ್ಷಕರೇ. ಮನೆಯಲ್ಲಿ ಬಳಸುವ ಅಡಿಗೆ ಎಣ್ಣೆಯೂ ಸಹ ಒಂದು ಕಾರಣ. ಹಲವು ಬಾರಿ ಬಳಕೆಯಾದ ಎಣ್ಣೆಯಿಂದ ತಯಾರಿಸಲಾದ ಖಾದ್ಯಗಳ ಸೇವನೆ ಹೃದಯಕ್ಕೆ, ಆರೋಗ್ಯಕ್ಕೆ ಮಾರಕವಾಗಿರುತ್ತದೆ. ಮನೆಯ ಹೊರಗಡೆ ಎಲ್ಲೇ ಆಹಾರ ಸೇವನೆ ಮಾಡಿದರೂ ಈ ಅಪಾಯ ಹೆಚ್ಚೇ ಹೆಚ್ಚು. ಆದ್ದರಿಂದ ಮನೆ ಒಳಗಿನ ಆಹಾರವನ್ನು ಸೇವನೆ ಮಾಡುವುದು ಉತ್ತಮ. ವೀಕ್ಷಕರೇ, ಮನುಷ್ಯನಿಗೆ ಸೌಂದರ್ಯ ವಿಷಯದಲ್ಲಿ ಆಗಲಿ ಅಥವಾ ಇನ್ನಿತರ ವಸ್ತುವೇ ಆಗಲಿ, ಮನುಷ್ಯನಿಗೆ ಬಿಳಿ ಎಂದರೆ ಹಿಂದಿನಿಂದಲೂ ಮೋಹ, ವ್ಯಾಮೋಹ, ಆಸೆ ಇದ್ದೇ ಇರುತ್ತದೆ. ಆಹಾರ ಖಾದ್ಯಗಳ ವಿಚಾರದಲ್ಲಿಯೂ ಇದು ಅನುಕರಣೆಯಾಗುತ್ತದೆ. ಬ್ರೆಡ್ಡು, ಬನ್ನು, ಬಿಳಿ ಚಪಾತಿ, ಪಾಲಿಶ್ ಅಕ್ಕಿ, ಮೈದಾ ಹೀಗೆ ಹಲವು ಇನ್ನಿತರ ಪದಾರ್ಥಗಳಿಂದ ಹೃದಯಾಘಾತವೇ ಹೆಚ್ಚು. ಹೃದಯಾಘಾತವನ್ನು ಮೊದಲೇ ಪತ್ತೆ ಹಚ್ಚಬಹುದು ವೀಕ್ಷಕರೇ. ಹೃದಯಾಘಾತದ ಸೂಚನೆಗಳು ಕಾಣಿಸುವುದಕ್ಕೂ ಮೊದಲೇ ಅದರ ಸಾಧ್ಯತೆಯನ್ನು ತಿಳಿಸುವ ಕರೋನರಿ ಸಿಟಿ ಕ್ಯಾಲ್ಸಿಯಂ ಸ್ಕ್ಯಾನ್ ಎಂಬ ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬೆಳವಣಿಗೆ ನಡೆದಿದೆ. ಕ್ರೀಡಾಪಟುಗಳು, ಡ್ಯಾನ್ಸರ್ಗಳು ಸ್ಥಳದಲ್ಲಿ ಕುಸಿದು ಬಿದ್ದು ಸಾವನ್ನಪ್ಪುವ ವಿಡಿಯೋಗಳನ್ನು ನೀವು ನಾವೆಲ್ಲವೂ ನೋಡುತ್ತಿದ್ದೇವೆ. ಅವರೆಲ್ಲ ನೋಡಲು ಆರೋಗ್ಯವಾಗಿರುವಂತೆ ಕಂಡುಬಂದರೂ ತಮಗೆ ಗೊತ್ತಿಲ್ಲದಂತೆ ಹೃದಯ ಸಮಸ್ಯೆಗಳನ್ನು ಇಟ್ಟುಕೊಂಡಿರುತ್ತಾರೆ. ಹೀಗಾಗಿ ಅತ್ಯಧಿಕ ಶ್ರಮ, ಒತ್ತಡ ಬೇಡುವ ವ್ಯಕ್ತಿಗಳನ್ನು ನಿರ್ವಹಿಸುವವರು ಕಾಲ ಕಾಲಕ್ಕೆ ದೈಹಿಕ ಮತ್ತು ಹೃದಯ ಸಂಬಂಧಿ ಪರೀಕ್ಷೆಗೆ ಒಳಗಾಗುತ್ತಿರಬೇಕು ಮತ್ತು ಇದರಿಂದ ಹೃದಯಾಘಾತವನ್ನು ಸಹ ತಡೆಗಟ್ಟಬಹುದು. ಇನ್ನು ಹೆಣ್ಣು ಮಕ್ಕಳಲ್ಲಿ ನಮಗೆ 10%, 15% ಹೃದಯಾಘಾತ ಆಗುತ್ತದೆ ಎಂದು ಮಹಿಳೆಯರು ತಿಳಿದಿರುತ್ತಾರೆ. ಆದರೆ ಗೃಹಿಣಿಯರು ಬಹುತೇಕರು ನಮಗೆ ವ್ಯಾಯಾಮದ ಅವಶ್ಯಕತೆ ಇಲ್ಲ ಎನ್ನುವ ಮನಸ್ಥಿತಿಯಲ್ಲಿ ಇರುತ್ತಾರೆ. ಬೆಳಗಿನಿಂದ ರಾತ್ರಿ ತನಕ ಮನೆಗೆಲಸ ಮಾಡುವುದೇ ಒಂದು ವ್ಯಾಯಾಮ, ಇನ್ಯಾಕೆ ನಮಗೆ ಎಂದು ಅವರ ಮನಸ್ಸು ಹೇಳುತ್ತಿರುತ್ತದೆ. ಆದರೆ ವೈದ್ಯರು ಹೇಳುವುದೇ ಬೇರೆ. ಮನೆಗೆಲಸವನ್ನು ಮಾಡುವುದರಿಂದ ಒಂದು ಹಂತದ ತನಕ ಕ್ಯಾಲೋರಿಗಳು ಖರ್ಚಾಗುತ್ತವೆ, ಆದರೆ ಅದು ಎಂದಿಗೂ ವ್ಯಾಯಾಮಕ್ಕೆ ಸಮವಲ್ಲ ಎಂದು ವೈದ್ಯರು ತಿಳಿಸಿದ್ದಾರೆ. ಮಹಿಳೆಯರು ಎಷ್ಟು ಕ್ಯಾಲೋರಿ ಖರ್ಚು ಮಾಡುತ್ತಾರೆ ಎಂಬುದು ವಿವರ ಸ್ವಲ್ಪ ನೋಡಿ. ಅಡುಗೆ ಮಾಡಲಿಕ್ಕೆ 150 ಕ್ಯಾಲೋರಿ, ಪಾತ್ರೆ ತೊಳೆಯುವುದು 128 ಕ್ಯಾಲೋರಿ, ಬಟ್ಟೆ ಐರನ್ ಮಾಡೋಕ್ಕೆ 128 ಕ್ಯಾಲೋರಿ, ಸಾಮಗ್ರಿ ಜೋಡಿಸುವುದಕ್ಕೆ 158 ಕ್ಯಾಲೋರಿ, ಮಕ್ಕಳೊಂದಿಗೆ ಆಟವಾಡುತ್ತಿರುವುದು 178 ಕ್ಯಾಲೋರಿ, ಸ್ಕಿಪ್ಪಿಂಗ್ 588 calorie, jogging 396 calorie, walking 276 ಕ್ಯಾಲೋರಿಗಳನ್ನು ಮಹಿಳೆಯರು ಖರ್ಚು ಮಾಡುತ್ತಾರೆ.
ಇನ್ನು ನಮ್ಮ ಕ್ಯಾಬ್ ಚಾಲಕರು ಎಚ್ಚೆತ್ತುಕೊಳ್ಳದಿದ್ದರೆ ಹೃದಯಾಘಾತ ಮತ್ತು ಹೃದಯ ಸ್ತಂಭನ ಖಚಿತ ನಿಶ್ಚಿತ, ಸಾವಿನ ಪ್ರಮಾಣವೂ ಹೆಚ್ಚಾಗುತ್ತದೆ. ಚಾಲಕರಿಗೆ ನಿಜಕ್ಕೂ ಅವರಿಗೆ ಬೇಕಾಗಿರುವುದು ವಿಶ್ರಾಂತಿಯ ಅಗತ್ಯವಿರುತ್ತದೆ. 30% ಹೆಚ್ಚು ಕೇಸ್ಗಳು ಚಾಲಕರದ್ದೇ ಆಗಿದೆ. ಸರಿಯಾಗಿ ಊಟ ಮಾಡದಿರುವುದು, ರಾತ್ರಿಯೂ ಕೆಲಸ ಮಾಡುವುದರಿಂದ ನಿದ್ದೆಯೂ ಸಹ ಇವರು ಮಾಡುವುದಿರುವುದಿಲ್ಲ. ಇದರಿಂದ ಅವರ ದೇಹದ ಸ್ಲೀಪ್ ಸೈಕಲ್ ಅಂದರೆ ನಿದ್ರಾಚಕ್ರ ಅಸಮತೋಲನದಿಂದ ಇರುತ್ತದೆ. ಮನುಷ್ಯನ ದೇಹದಲ್ಲಿ ಆಹಾರದಲ್ಲಿ ಶಕ್ತಿಯನ್ನು ಉತ್ಪತ್ತಿ ಮಾಡುವ ಮೆಟಾಬೋಲಿಸಮ್ ಅಂದರೆ ಚಯಾಪಚಯ ಪ್ರಕ್ರಿಯೆಯೇ ಬೆಳಗ್ಗಿಂದ ಸಂಜೆಯ ತನಕ ಸಕ್ರಿಯವಾಗಿರುತ್ತದೆ. ರಾತ್ರಿಯಾಗುತ್ತಂತೆ ಈ ಪ್ರಕ್ರಿಯೆ ತನ್ನ ತೀವ್ರತೆ ಕಳೆದುಕೊಳ್ಳುತ್ತದೆ. ಹೀಗಾಗಿ ಅವಧಿ ಮೀರಿ ಊಟ ಮಾಡುವುದರಿಂದ ಆಹಾರದಲ್ಲಿನ ಪೋಷಕಾಂಶಗಳು ದೇಹ ಸೇರದೆ ವ್ಯರ್ಥವಾಗುತ್ತದೆ. ಪ್ರಿಯ ವೀಕ್ಷಕರೇ, ನಮ್ಮ ಹೃದಯ ಜೋಪಾನವಾಗಿ ಇಟ್ಟುಕೊಳ್ಳಬೇಕಾದ ಒಂದು ಅಂಶಗಳೆಂದರೆ ಸರಿಯಾದ ಸಮಯಕ್ಕೆ ಊಟ ಮಾಡುವುದು. ಅಂದರೆ ಬೆಳಗಿನ ತಿಂಡಿ ಏನಿದೆ ಅದು 7:30ರ ಒಳಗೆ ಮಾಡಿಬಿಡಬೇಕು. ನಂತರ ಮಧ್ಯಾಹ್ನ 1:30 ಗಂಟೆಯೊಳಗೆ ಮತ್ತು ರಾತ್ರಿಯ ಊಟ 8 ಗಂಟೆಯ ಒಳಗೆ ಊಟ ಮಾಡಿ ನಂತರ 10 ನಿಮಿಷ ವಾಕಿಂಗ್ ಮಾಡಿದಾಗ ಹೃದಯಾಘಾತ ಆಗುವ ಸಂಭವಗಳು ಕಡಿಮೆ ಇರುತ್ತದೆ. ಹೃದಯಾಘಾತ ಅಥವಾ ಹೃದಯ ಸ್ತಂಭನವು ಯಾವ ರೀತಿಯಿಂದ ಯಾವ ಯಾವ ಕಾರಣಕ್ಕೆ ಎಷ್ಟು ಪರ್ಸೆಂಟೇಜ್ ಆಗುತ್ತದೆ ಎಂಬುದು ಒಂದು ಸಣ್ಣ ವಿವರ. ಅನಾರೋಗ್ಯಕರ ಆಹಾರ ಪದ್ಧತಿ 56.4%, ಅತಿಯಾದ ರಕ್ತದೊತ್ತಡ 54.6%, ವಾಯುಮಾಲಿನ್ಯದಿಂದ 31%, ಅತಿಯಾದ ಕೊಲೆಸ್ಟ್ರಾಲ್ ಕೊಬ್ಬು 29% ಮತ್ತು ಫ್ಯಾಮಿಲಿ ಮುಖಾಂತರ ಬರುವ ಹೃದಯಾಘಾತ 20ರಿಂದ 30%, ಧೂಮಪಾನದಿಂದ 20% ಮತ್ತು ಡಯಾಬಿಟೀಸ್ ಅಥವಾ ಮಧುಮೇಹದಿಂದ 17%. ಪ್ರಿಯ ವೀಕ್ಷಕರೇ, ನಮ್ಮ ಹೃದಯವನ್ನು ನಾವು ಪ್ರೀತಿಸಿದಾಗ ನಮ್ಮ ಹೃದಯವು ನಮ್ಮ ದೇಹವನ್ನು ಸಹ ಪ್ರೀತಿಸುತ್ತದೆ. ಪುರುಷರು 1 ಅಥವಾ 2 ವರ್ಷಗಳಿಗೊಮ್ಮೆ ಚೆಕಪ್ ಮಾಡಿಸಿಕೊಳ್ಳುವುದು ಉತ್ತಮ ಮತ್ತು ದೈಹಿಕ ಚಟುವಟಿಕೆ, ವ್ಯಾಯಾಮ, ಮನೆ ಊಟಕ್ಕೆ ಪ್ರಾಶಸ್ತ್ಯ, ಟೈಮಿಗೆ ಸರಿಯಾಗಿ ಊಟ, ತಿಂಡಿ, ನಿದ್ದೆ, ಧೂಮಪಾನ, ಅತಿಯಾದ ಮದ್ಯಪಾನ ಬೇಡ. ಯೋಗ ಪ್ರಾಣಾಪಾಯದಿಂದ ಹೃದಯ ಮತ್ತು ಹೃದಯ ಸ್ತಂಭವನ್ನು ಸಹ ಕಡಿಮೆ ಮಾಡಬಹುದು. ಇನ್ನು ಮಹಿಳೆಯರಲ್ಲಿ ಮನೆಗೆಲಸದ ಹೊರತಾಗಿ ವ್ಯಾಯಾಮ ಮಾಡಿ, ಅಡಿಗೆ ಎಣ್ಣೆ ಅತಿಯಾದ ಮರುಬಳಕೆ ಬೇಡ. ಕೆಲಸ ಮಾಡುತ್ತಿದ್ದರೆ ಅಂದರೆ ಉದ್ಯೋಗ ಮಾಡುತ್ತಿದ್ದರೆ ಮನೆಯೂಟ ಮನೆಯೂಟದಿಂದ ನೀವು ಆರೋಗ್ಯವನ್ನು ಸಹ ಉತ್ತಮವಾಗಿ ಇಟ್ಕೊಳ್ಳಬಹುದು. ಅದೇ ರೀತಿ ಬಾಡಿ ಮಾಸ್ ಇಂಡೆಕ್ಸ್ಗೆ ಅನುಗುಣವಾಗಿ ತೂಕವನ್ನು ಕಡಿಮೆ ಮಾಡಬಹುದು. ಯೋಗ, ಪ್ರಾಣಾಯಾಮ 1 ಅಥವಾ 2 ವರ್ಷಗಳಿಗೊಮ್ಮೆ ಚೆಕ್ ಮಾಡಿಸ್ಕೊಳ್ಳೋದು ಉತ್ತಮ. ಇನ್ನು ಮಕ್ಕಳು ಕುರುಕಲು ತಿಂಡಿ ಅಂದರೆ ಜಂಕ್ಸ್ ಫುಡ್ ಸೇವನೆಗೆ ತಡೆ ಮಾಡಬೇಕು. ಸಂಸ್ಕರಿಸಿದ ಆಹಾರ ಪದಾರ್ಥಗಳಿಗೆ ತಡೆ, ಪೋಷಕಾಂಶಯುಕ್ತ ಆಹಾರ ಸೇವನೆ ಮಾಡಬೇಕು. ಮೊಬೈಲ್, ಲ್ಯಾಪ್ಟಾಪ್ ಬಳಕೆಗೆ ಮಿತಿ ಇರಬೇಕು. ಇನ್ನು ಹಿರಿಯ ನಾಗರಿಕರಿಗೆ, ಇದು ಮಹಿಳೆಯರಾಗಿರ್ಬೋದು, ಪುರುಷರಾಗಿರಬಹುದು, ವರ್ಷಕ್ಕೊಮ್ಮೆ ಹಾರ್ಟ್ ಚೆಕಪ್ ಮಾಡಬೇಕು ಮತ್ತು ಲಘು ವ್ಯಾಯಾಮ ಮತ್ತು ಮಿತವಾದ ಆಹಾರ ತಿನ್ನಬೇಕು. ಪ್ರಿಯ ವೀಕ್ಷಕರೇ, ಹೇಗೆ ನಾವು ಟ್ರಿಮ್ಮಾಗಿ ಡ್ರೆಸ್ ಮಾಡಿಕೊಂಡು ಟ್ರಿಮ್ಮ ಪೌಡ್ರು ಗೀಡ್ರು ಎಲ್ಲವನ್ನು ಹಾಕಿಕೊಂಡು ನಾವು ಚೆನ್ನಾಗಿರಬೇಕು ನೋಡುಗರಲ್ಲಿ ಅಂತ ತಿಳ್ಕೊಂಡಿದ್ದೀವೋ, ಅದೇ ರೀತಿ ನಮ್ಮ ಹೃದಯ ಚೆನ್ನಾಗಿರಬೇಕಾದಲ್ಲಿ ನಮ್ಮ ಹೃದಯವನ್ನು ಪ್ರೀತಿಸಬೇಕು. ಫಸ್ಟು ಸ್ವಚ್ಛವಾಗಿಟ್ಕೊಳ್ಬೇಕು. ನಂತರ ಅದೇ ಹೃದಯ ನಮಗೆ ನಮ್ಮ ದೇಹದ ಆರೋಗ್ಯವನ್ನು ಸಮತೋಲನದಲ್ಲಿ ಇಡುತ್ತದೆ. ಇದೇ ಹೃದಯದ ರಹಸ್ಯ ಗುಟ್ಟು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.